ಅಲೆ ಅಧ್ಯಕ್ಷರು ಆಗಮತ ನಮಸ್ಕಾರ ವಂದನಾಜಿಗಳ ಅಧ್ಯಕ್ಷರ ಪ್ರಮುಖವಾಗಿ ಗಣೇಶಪ್ಪ ಒಂದು ಸರ್ವಾರ್ಧಕವಾದ ಸಂಪಾತ ನಾನು ಇಷ್ಟಪಡುತ್ತೆ ಸರ್ಪತಿಪ್ಪಾ ನಾವು ಪ್ರಮುಖವಾಗಿ ಈ ಕಾರ್ಯಪ್ರತಿಪಾ ಉಪದೇಶನಪ್ಪಂದರೆ ಈ ಸಭೆ ಉಪದೇಶ ಒಂದು ಲಾರ್ನರಪ್ಪಂದೆ ನಾವು ಇಲ್ಲಿ ಭೋಕ್ತಿ ಸಂಸಾರ ಮಾಡ್ತರು ಅದರ ರೀತಿಯಾಗಿ ಅಧ್ಯಕ್ಷರೇ ಏನು

ಆಮೇಲೆ ಮತ್ತೆ ಇದು ಅಗ್ನಿ ಅಗ್ನಿ ಕಂಪಲ್ಸರಿ ಕಂಬಲ್ಸರಿ ಅಂತ ಅಂದ್ರೆ ಅದನ್ನ ತಗೊಳ್ಬೇಕು ಅಲ್ಲಿ ವಾಲಂಟಿಯರ್ ನೇಮಕ್ ಮಾಡೋದು ಯಾರು ವಾಲಂಟಿಯರ್ ಇರೋದಿಲ್ಲ ಆಮೇಲೆ ನಾನು ಆಮೇಲೆ ಆ ಪೆಂಡಲ್ ಕಂಪಲ್ಸರಿ ಏನೇನು ಅನುಮತಿ ತಗೊಂಡಿರ್ತಿರಲ್ಲ ಎಲ್ಲಾ ಪತ್ರಗಳು ಅಲ್ಲಿ ಒಂದು ಜರಾಸ್ತಿ ಆಗ್ತಿ ತೆಗಿತಿರ್ಬೇಕು ಆಮೇಲೆ ಪ್ರೈಂಟ್ ಬುಕ್ ಇರ್ಬೇಕು ಪೊಲೀಸರು ಬಂದಾಗ ಆಫೀಸರ್ಸ್ ಬಂದಾಗ ಕೈ ಮಾಡಿರ್ತಾರ ಅದು ಪ್ರೈಂಟ್ ಬುಕ್ ಕಂಪಲ್ಸರಿ ಇರ್ಬೇಕು ಆಮೇಲೆ ಸಿ ಸಿ ಟಿವಿ ಮೇನ್ಲಿ ಸಿ ಸಿ ಟಿವಿ ಸಾಧ್ಯವಾದಷ್ಟು ಸಿ ಸಿ ಟಿವಿ ಅಳವಡಿಸ್ಕೊಬೇಕು ಸೊ ಶಡ್ ಪ್ರಾಪರ್ ಇವಾಗ ಬಳಗಾಲಿದೆ ಶರ್ಡ್ ಪ್ರಾಪರ್ ಆಗಿ ನೀವು ನಿರ್ಮಾಣ ಇವಾಗ ಮಳೆ ಇರುತ್ತೆ ಸ್ವಲ್ಪ ಸಂಗಡ ಆಯ್ತು ಸೈಡ್ ಬಾಜು ಎಲ್ಲ ಸರ ಸರಿಯಾಗಿ ಸರಿಯಾದ ರೀತಿ ಒಂದು ಶರ್ಟ್ ಅನ್ನು ಹಾಕೋಬೇಕು ಅದೇ ರೀತಿಯಾಗಿ ಕರೆಂಟ್ ಇಶ್ಯೂ ಹೇಳಿದ್ರೆ ನೋಡ್ಕೊಂಡು ಪ್ರಾಪರ್ ಆಮೇಲೆ ಬಗ್ಗೆ ಹೇಳಿದ್ರಿ ಸ್ವಚ್ಛತಾ ಬಗ್ಗೆ ಅದು ಕಮಿಷನ್ ತಾಯಿ ನಮ್ಮ ನಗರಸಭೆ ಅದಕ್ಕೆ ಇಲ್ಲ ಯಾವತ್ತು ಹೇಳಿಲ್ಲ ಹಂಡ್ರೆಡ್ ಪರ್ಸೆಂಟ್ ಅದು ಸ್ವಚ್ಛತಾ ಇತ್ತು ಹಂಡ್ರೆಡ್ ಪರ್ಸೆಂಟ್ ಮಾಡಿ ಮಾಡ್ತಾರೆ ಅಂತ ಆಮೇಲೆ ಸರ್ ಇನ್ನೊಂದು ಎಲ್ಲ ಆಸೆ ಸರ್ ಗಾಡಿ ನಿಮ್ ಕಡೆ ಮಾತಾಡಿ ಸರ್ ಇವಾಗ ನಿಮ್ಮ ಸ್ಟೇಷನ್ ಇರೋಕ್ಕಿಂತ ಒಂದು ಸರ್ಕಲ್ ಪಾಯರ್ ಗಾಡಿ ಇದ್ರೆ ಚೆನ್ನಾಗಿರುತ್ತೆ ಸರ್ ಇದು ಸರ್ ಇಲ್ಲ ಹಬ್ಬಕ್ಕೆ ಅಲ್ಲಿ ಅಲ್ಲಿಂದ ಮತ್ತೆ ಸಮಸ್ಯೆ ಆಗ್ಬಾರ್ದು ಯಾವಾಗ ಏನಾಗುತ್ತೆ ಗೊತ್ತಿಲ್ಲ ಒಂದು ಗಾಡಿ ನಿಲ್ಲಿಸಿದ್ರೆಂಟ್ ಆಫ್ ಇದೆ ಮಿಡಲ್ ಪಾಯಿಂಟ್ ಇದೆ

ಕರಿಪಾರ ಮಾಡ್ಬೇಕು ದಯವಿಟ್ಟು ಹೇಳ್ತಾ ಇದ್ದೀನಿ ಯಾರು ಆ ರೀತಿ ಆಸ್ಪತ್ರೆ ಕೊಡಂಗಿಲ್ಲ ನಿಮ್ ಮೆಂಬರ್ ಕಮಿಟಿ ಅವ್ರಿಗೆ ಯಾರು ಡಿಸ್ಕಶನ್ ಮಾಡ್ಕೊಳ್ಳಿ ನಮ್ಗೆ ಶಾಂತ ಹೋಗ್ತದೆ ಮುಂದೆ ಲಕ್ಷ್ಮೀ ದೇವ್ರ ಶಾಂತ ಹೋಗ್ಬಿಟ್ಟು ಯಾರಾದರೂ ಬಾಲ ಹಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇವಾಗ ಹೇಳ್ತೀನಿ ಮೂರು ಸಾವಿರದ ನಾಲ್ಕು ಸಾವಿರ ಟಾರ್ಗೆಟ್ ಮಾಡಿದೀವಿ ಲಿಸ್ಟ್ ಮಾಡಿದೀವಿ ಇವಾಗ ಕೆಲಸ ಚಾಲೂ ಆಗ್ತದೆ ಯಾವ ಕೇಸ್ ಮಾಡ್ಬೇಕು ಏನ್ ಮಾಡ್ಬೇಕು ಎಲ್ಲ ಬಂದಿದೆ ಮಾಡ್ತೀವಿ ದಯವಿಟ್ಟು ಆಸ್ಪತ್ರೆ ಕೊಡ್ಬೇಡಿ ಹಿರಿಯರ ಅಂತೀರಿ ನೀವೇನೋ ಸದಸ್ಯರು ಯಾರೇ ಇರ್ತೀವಿ ಆರಾಮಾಗಿರಬೇಡಿ ಆರಾಮ್ ಇರಾಕ್ ಆಗೋದಿಲ್ಲ ಅದು ಅಷ್ಟಾಗಲಿ ಯಾವ ದಾಳಿ ಕೊಡುದು ಪರ್ಮಿಶನ್ ಇಲ್ಲ ಇಲ್ಲ ಏನ್ ಮಾಡ್ತೀರಿ ಮಾಡ್ಕೊಳ್ಳಿ ಅದು ಹನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ ಆಮೇಲೆ ಭಜನ ಮಾಡಿ ಅದು ಬಿಟ್ಟು ಇದು ಮಾಡ್ತಾರೆ ಜಾಂಜ್ ಎರಡು ಬೇಕಾದ ಮಾಡ್ಕೊಳ್ಳಿ ಅದಕ್ಕೆ ನಮ್ಮ ಹಬ್ಬ ಅಂತಾರೆ ಬಟ್ ಡಿಜೆ ಯಾವ್ದು ಡಿಜೆ ಮಾಡಬೇಡಿ ನೀವು ಡಿಜೆ ಹಾಕೊಂಡ್ರಿ ನಾವ್ ಬಂದು ನಿಂತ್ಕೊಂಡು ಕೆಲಸ ಮಾಡೋದು ನೋಡಬಹುದು ಬೇಡ ಅಪ್ಪ ಅವನು ಭಕ್ತಿನ ಮಾಡೋಣ ಯಾವ ಯಾವ ಹಣ ಹಾಕಿ ಕುಡಿದು ಮಾಡುದು ಕೇಳಿ ಶಾಪ್ ಹುಚ್ಚೂರಿ ಅವೆಲ್ಲಾ ಬರ್ಕೋದಿಲ್ಲ ಬಂದಾಗಿದೆ ಬಟ್ ಈ ತರ ಮಾಡೋದು ಬೇಡ ದಯವಿಟ್ಟು ಎಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯ್ತು ನಮ್ಮ ಇನ್ನೊ ಎಲ್ಲಾ ಇಲಾಖೆ ಎಲ್ಲ ಮಾರ್ಗಸೂಚಿಗಳನ್ನ ಪಾಲು ಮಾಡಿ ಆಮೇಲೆ ಈ ಸಾರು ಆಗಿರಿ